ಹಿರಿಯವನಾಗಿ ಜನಿಸದಿರು ಮನೆಗೆ, ಕೊನೆಗೆ ಅವಮಾನವೇ ಗತಿ ನಿನಗೆ. ನೀನೆಷ್ಟೇ ಸೇವೆ ಮಾಡಿದರೂ ಅವರು ನಿನ್ನ ಕರ್ತವ್ಯ ಮಾಡಿರುವೆ ಅಷ್ಟೇ ಎನ್ನುವರು. ಯುವರಾಜನಂತಿರುವೆ ತಂದೆ ಇರುವವರೆಗೆ, ತಂದೆಯ ಮರಣ ಬಿರುಗಾಳಿ ತರುವುದು ನಿನ್ನ ಬಾಳಿಗೆ. ಜವಾಬ್ದಾರಿಯ ಕಾರ್ಮೋಡ ಕವಿದು ಕತ್ತಲಾಗುವುದು ಜೀವನ, ತಂದೆ ನೀನೇಕೆ ನನ್ನ ಅಗಲಿದೆ ಎಂದು ಕೊರಗುವುದು ಮನ. ನಗೆ ಮೊಗದ ತಂದೆಯ ಅಂತರ್ವೇದನೆಯು ಅವರು ನಮ್ಮನ್ನಗಲಿದ ಮೇಲೆಯೇ ತಿಳಿಯುವುದು. ಗಂಧದಂತೆ ಸ್ರವಿಸುವರು ತಮ್ಮ ಜೀವನವನ್ನು, ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ ತಮ್ಮ ಕಷ್ಟಗಳನ್ನು. ಮಕ್ಕಳಾಸೆಯನ್ನೆಲ್ಲ ಈಡೇರಿಸುತ್ತಿದ್ದರು, ಹಸಿವು ಕರುಳು ಹಿಂಡುತ್ತಿದ್ದರು, ನಸು ನಗುತ್ತಿದ್ದರು. ನನ್ನ ತಂದೆಯು ಆ ನೀಲಕಂಠನಂತಿದ್ದರು, ಅವರು ವಿಷ ಕುಡಿದರೆ ಇವರು ಕಷ್ಟಗಳನ್ನು ನುಂಗುತ್ತಿದ್ದರು. ತಂದೆಯವರು ಬೈದ ಪ್ರತಿಕ್ಷಣವೂ ಮುನಿಸಿಕೊಳ್ಳುತ್ತಿದ್ದೆವು, ಆದರವೇ ನಮ್ಮ ನೆಮ್ಮದಿಯ ಜೀವನಕ್ಕೆ ಪಾಠವೆಂಬುದನ್ನು ಮರೆತಿದ್ದೆವು. ಕಠೋರ ಮನದಿ ತಂದೆ ಬೈಯುತ್ತಿದ್ದರು, ಬೈದೆನಲ್ಲ ಎಂದು ಮನದಲ್ಲಿ ಕೊರಗುತ್ತಿದ್ದರು. ತೋರ್ಪಡಿಸುತ್ತಿರಲಿಲ್ಲ ತಮ್ಮ ಪ್ರೀತಿಯನ್ನು ಬಹಿರಂಗವಾಗಿ, ಮಗನ ಭವಿಷ್ಯ ಉತ್ತಮವಾಗಿರಬೇಕೆನ್ನುವ ಸಲುವಾಗಿ.